ಈ ಥರ ಬಿಳಿ ಎಕ್ಕದ ಎಲೆನೆಲ್ಲ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಒರೆಸಿ ಮಡಿಕೊಂಡಿದ್ದೀನಿ. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಈ ಥರ ಸ್ಟವ್ ಹಚ್ಕೊಂಡು ಇದು ಗಾಣದಲ್ಲಿರೋ ಕೊಬ್ಬರಿ ಎಣ್ಣೆ, ಗಾಣದಿಂದ ತಂದಿರೋದು ಕೊಬ್ಬರಿ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಬಿಸಿ ಆಗಲಿ ಎಣ್ಣೆ. ಈ ಥರ ಈ ಎಕ್ಕದೆಲೆನೆಲ್ಲ ಈ ಥರ ಸಣ್ಣ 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 ಸಣ್ಣಗೆ ಹಚ್ಚಾದರೂ ಹಾಕೋಬೋದು, ಇಲ್ಲ ಈ ಥರನಾದರೂ ಹಾಕ್ಕೋಬೋದು. ಪೀಸ್ ಪೀಸ್ ಚೆನ್ನಾಗಿ ಈ ಥರ ಪೀಸ್ ಮಾಡಿ ಹಾಕ್ಕೋಬೇಕು. ಚೆನ್ನಾಗಿ ಮರಳಬೇಕಿದು, ಚೆನ್ನಾಗಿ ಚೆನ್ನಾಗಿ ಕುದ್ದಬೇಕು ಚೆನ್ನಾಗಿ. ಈ ಥರ ಒಂದು 3 ಎಲೆ ಹಾಕ್ಕೊಂಡಿದ್ದೀನಿ ನಾನು. ಒಂದು 100 ಗ್ರಾಮ್ ಇದೆ ಎಣ್ಣೆ, ಒಂದು 3 ಎಲೆ ಹಾಕಿದ್ದೀನಿ. ಈ ಥರ ಚೆನ್ನಾಗಿ ಎಲ್ಲ ಕುದಿಬೇಕು ಚೆನ್ನಾಗಿ, ನೀರಿನ ಅಂಶ ಎಲ್ಲ ಹೋಗ್ಬೇಕದು ಫುಲ್ಲು ಎಲ್ಲ. ನಾವು ಕರ್ಬೇವಿನ ಸೊಪ್ಪು ಹಿಂಗೆ ಒಗ್ಗರಣೆಯಲ್ಲಿ ಕ್ರಿಸ್ಪಿಯಾಗಿ ಬಂದಿರುತ್ತೆ ನೋಡಿ, ಆ ಥರ ಎಲ್ಲ ಆಗಿ ಚೆನ್ನಾಗಿ ಅದೆಲ್ಲ ರಸ ಎಲ್ಲ ಬಿಟ್ಕೋಬೇಕು ಎಣ್ಣೆ ಒಳಗೆ. ಈ ಥರ 3 ಎಲೆ ನಾನು ಹಾಕಿದ್ದೀನಿ. ಗಾಣದಲ್ಲಿ ತಂದಿರೋ ಎಣ್ಣೆ ಇದು, ಇಲ್ಲ ಫ್ರೆಶ್ ಕೊಬ್ಬರಿ ಎಣ್ಣೆ ಇದ್ದರೂ ಬೇಕಾದ್ರೆ ಹಾಕ್ಕೋಬೋದು. ಈ ಥರ ಎಲ್ಲ ಹಾಕ್ಬಿಟ್ಟು ಈ ಥರ ಎಲ್ಲ ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಎಲ್ಲ ಸ್ಪ್ರೇ ಮಾಡೋಕ್ಕೆ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ, ಚೆನ್ನಾಗಿ ಕ್ರಿಸ್ಪಿ ಆಗಲಿ, ಕ್ರಿಸ್ಪ್ ಆಗಬೇಕು ಇದು ಎಲ್ಲ. ಈ ಥರ ರಸ ಎಲ್ಲ ಬಿಟ್ಕೊಂಡು ಈ ಥರ ಎಣ್ಣೆ ಕಲರ್ ಚೇಂಜ್ ಆಗಿದೆ ನೋಡಿ, ಈ ಥರ ಎಲ್ಲ ಚೇಂಜ್ ಆಗಬೇಕು. ಈ ಥರ ಎಲ್ಲ ಕ್ರಿಸ್ಪಿಯಾಗಿ ಬರಬೇಕು ಎಲೆ. ಈ ಥರ ಎಲ್ಲ ಬಣ್ಣ ಬಿಟ್ಕೊಂಡಿದೆ ನೋಡಿ. ಇದನ್ನೆಲ್ಲ ಚೆನ್ನಾಗಿ ಹಾರ್ಕೊಂಡು ಆರಕ್ಕೆ ಬಿಡೋಣ. ಎಲ್ಲ ಹಾರ್ಕೊಂಡು ಈ ಥರ ಚೆನ್ನಾಗಿ ಹಾರ್ಕೊಂಡೈತೆ. ಅದನ್ನು ಈ ಥರ ಒಂದು ಲೋಟಕ್ಕೆ ಎಲ್ಲ ಸೋಸ್ಕೊಬೇಕು ಜಾಲರದಲ್ಲಿ. ಈ ಥರ ಎಲ್ಲ ಸೋಸ್ಕೊಂಡು ಈ ಥರ ಎಲ್ಲ ಸೋಸ್ಕೊಬೇಕು ನೀಟಾಗಿ. ಈ ಥರ ಸೋಸ್ಕೊಂಡು ನೀಟಾಗಿ ನೋಡಿ ಯಾವ ಥರ ಬಣ್ಣ ಬಿಟ್ಕೊಂಡಿದೆ ನೋಡಿ ಕೊಬ್ಬರಿ ಎಣ್ಣೆಗೆ, ಕಲರ್ ಯಾವ ಥರ ಚೇಂಜ್ ಆಗಿದೆ ನೋಡಿ. ಅದನ್ನು ಈ ಥರ ಗಾಜಿನ ಸೀಸೆಗೆ ಈ ಥರ ಬಿಟ್ಬಿಟ್ಟು ಗಾಜಿನ ಸೀಸೆಗೆ ಹಾಕ್ಬೇಕು ಇದನ್ನ. ಇದಕ್ಕೆ ಹಾಕ್ಬಿಟ್ಟು ಈ ಥರ ಮುಚ್ಚಳ ಮುಚ್ಕೊಂಡ್ರೆ ಮಾಡಿದ್ರು. ಮತ್ತು ಎಕ್ಕದ ಗಿಡದ ಹಾಲು ಕೈ ಮೇಲೆ ಕಣ್ಣಿಗೆ ಎಲ್ಲ ಬೀಳಿಸ್ಕೋಬಾರ್ದು, ತುಂಬ ಅಪಾಯ. ನೋಡಿಕೊಂಡು ಎಲೆಗಳನ್ನ ಕಿತ್ಕೊಂಬರ್ಬೇಕು. ಈ ಥರ ಮಾಡಿಕೊಂಡ್ರೆ ಮಂಡಿಗೆ ಹಚ್ಕೊಂಡು ಮಲ್ಕೊಂಬಿಟ್ಟು ಬೆಳಗ್ಗೆ ಒಂದು ಅವರ್ ಬಿಡ್ಬೋದು, ಇಲ್ಲ ರಾತ್ರಿ ಹಚ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಮಾಡಿಕೊಂಡ್ರೆ ನೋವೆಲ್ಲ ಹೋಗುತ್ತೆ.